ಪೊಲೀಸ್ ಕಮಿಷನ್ ವ್ಯಾಪ್ತಿಯಲ್ಲಿ, ಆ, ಹುಬ್ಳಿ ಟೌನ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಗುಡ್ಶೆಡ್ ರೋಡ್ ಹತ್ರ ಆ, ಮುತ್ತು ಮಾರಮ್ಮ ದೇವಸ್ಥಾನ ಹತ್ರ ಆ ಒಬ್ಬ ವ್ಯಕ್ತಿ ಗಾಂಜಾ ಸಾಗಾಟ ಮಾಡುತ್ತಿದ್ದಾನೆ ಎಂಬ ಮಾಹಿತಿ ಮೇರೆಗೆ, ನಮ್ಮ ಅಧಿಕಾರಿಗಳ ಖಚಿತ ಮಾಹಿತಿ ಮೇರೆಗೆ ಆರೋಪಿತನನ್ನು ಹಿಡಿದು ಆತನನ್ನು ವಿಚಾರಣೆ ಪಡಿಸಿದಾಗ ಅವನಿಂದ ಎರಡು ಕೆ ಜಿ ಅರವತ್ನಾಲ್ಕು ಗ್ರಾಮ್ ಗಾಂಜಾ ಮತ್ತು ಮೊಬೈಲ್ ಫೋನನ್ನು ವಶಪಡಿಸಿಕೊಂಡು ಪ್ರಕರಣ ದಾಖಲಿಸಿಕೊಂಡು ಆ, ತನಿಖೆ ಮುಂದುವರೆದಿದೆ. ಪ್ರಾಥಮಿಕ ವಿಚಾರಣೆ ಮಾಡಿದಾಗ ಈತನು ಆ, ಒಡಿಶಾ ರಾಜ್ಯದಿಂದ ತೆಗೆದುಕೊಂಡು ಗೋವಾದಲ್ಲಿರ್ತಕ್ಕಂಥ ವ್ಯಕ್ತಿಗೆ ಆ, ಕೊಡ್ತಕ್ಕಂಥ ವಿಷಯ ನಮಗೆ ಕುರಿತು ಬಂದಿದ್ದು. ಈ ಕುರಿತು ಆ, ಪ್ರಕರಣ ದಾಖಲಿಸಿ ಇದು ಸಂಘಟಿತ ಅಪರಾಧವಾಗಿರುವುದರಿಂದ ಮುಂದಿನ ದಿನಗಳಲ್ಲಿ ಹೆಚ್ಚಿನ ತನಿಖೆ ಕೈಗೊಂಡು ಪ್ರಕರಣವನ್ನು ಮುಂದುವರಿಸುತ್ತದೆ.
ಸರ್, ಈಗ ಬೇರೆ ರಾಜ್ಯದಿಂದ ನೀವು ಭಾಳಷ್ಟು ಹಿಂದ್ಗಡೆ ಎಲ್ಲ ಇದು ಮಾಡಿ ಗಾಂಜಾ ತಡೆಗಟ್ಟಬೇಕು, ಬೇರೆ ರಾಜ್ಯದಿಂದ ಮತ್ತು ಬರ್ತಾ ಇದೆ, ಅದಕ್ಕೇನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಸರ್?
ಇಲ್ಲ, ಈಗ ಈ ತನಿಖೆಯಿಂದ ನಮಗೆ ಮತ್ತೆ ಏನು ಅವ- ಅವಶ್ಯಕತೆ ಸಿಗುತ್ತಲ್ಲ, ಮುಂದೆ ತ- ತನಿಖೆಯಿಂದ ಹೊರ- ಮುಂದುವರೆದು ಮತ್ತೆ ಬೇರೆ ಯಾವ ಬೇರೆ ರಾಜ್ಯದಿಂದ ಇರ್ತಾರೆ ಅನ್ನೋದು ಮ- ಪತ್ತೆ ಹಚ್ಚಿ ತನಿಖೆಯನ್ನು ಮುಂದುವರಿಸ್ತದೆ.
ಒಟ್ಟು ಆದಷ್ಟು ಮೂಲ ಮಟ್ಟ ಹಾಕ್ತೀನಿ ಸರ್.
ತನಿಖೆ ಗೋವಾದಲ್ಲಿರ್ತಕ್ಕಂಥ ವ್ಯಕ್ತಿಗೆ ಮಾರಾಟ ಮಾಡ್ತಾರೆ.
ಯಾರಿಗೆ ಮಾರಾಟ ಮಾಡ್ಲಿಕ್ಕೆ ಬರ್ತದೆ?
ಅಂದರೆ ಒಡಿಶಾದಿಂದ ಇಲ್ಲಿಗೆ ತಗೊಂಡು ಬಂದು ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕೊಡ್ತಾ ಇದ್ದೀವಿ.
Thank you sir.
ಆ, ಈತನ ಹೆಸರು ನಾಗರಾಜ್ ಆ, ತಂದೆ.